ಮಾಘ ಪುರಾಣ ಅಧ್ಯಾಯ-10 ಹತ್ತನೇ ದಿನದ ಪಾರಾಯಣ. ಮೃಗಶೃಂಗನ ವಿವಾಹ. ವಸಿಷ್ಠ ಮಹರ್ಷಿಗಳು ಹೀಗೆ ಹೇಳತೊಡಗಿದರು. ದಿಲೀಪ ಮಹಾರಾಜ, ಹೂವು ಅರಳಿದ ಕೂಡಲೇ ಪರಿಮಳ ಬೀರುತ್ತದೆ. ಅದಕ್ಕೆ ಯಾರೂ ಕಲಿಸಬೇಕಾದ ಅಗತ್ಯವಿಲ್ಲ. ಅದು ಪ್ರಕೃತಿ ಸಹಜವಾದದ್ದು. ಅದೇ ರೀತಿ ಮೃಗಶೃಂಗನು ತನ್ನ ಬಾಲ್ಯ ದಶೆಯಿಂದಲೂ ಹರಿನಾಮ ಸ್ಮರಣೆಯಲ್ಲಿ ಆಸಕ್ತಿ ಉಳ್ಳವನಾಗಿದ್ದನು. ಆತನಿಗೆ 5 ವರ್ಷ ತುಂಬಿದ ನಂತರ ವಿದ್ಯಾಭ್ಯಾಸಕ್ಕಾಗಿ ಗುರುಕುಲಕ್ಕೆ ಕಳುಹಿಸಿದರು. ಅಲ್ಲಿ ಸಕಲ ಶಾಸ್ತ್ರಗಳನ್ನು ಅತಿ ಶ್ರದ್ಧೆಯಿಂದ ಕಲಿಯುತ್ತಾ ಗುರುಗಳ ಮನ್ನಣೆಯನ್ನು ಪಡೆದು ಪಾಂಡಿತ್ಯ ಗಳಿಸಿದನು. ವಿದ್ಯಾಭ್ಯಾಸ ಪೂರ್ತಿಯಾದ ನಂತರ ತಂದೆ ತಾಯಿಗಳ ಅಪ್ಪಣೆ ಪಡೆದು ದೇಶ ಸಂಚಾರದಲ್ಲಿ ಅನೇಕ ಪುಣ್ಯತೀರ್ಥಗಳಲ್ಲಿ ಸ್ನಾನ ಮಾಡಿ ಮಾಘಮಾಸ ಫಲವನ್ನು ಗಳಿಸಿಕೊಂಡಿದ್ದನು. ಮಗನು ದೇಶ ಸಂಚಾರ ಪೂರೈಸಿ ಹಿಂದಿರುಗಿ ಬಂದ ನಂತರ ಆತನ ಮಾತಾಪಿತೃಗಳು ತಕ್ಕ ಕನ್ಯೆಯನ್ನು ನೋಡಿ ವಿವಾಹ ಮಾಡಲು ನಿಶ್ಚಯಿಸಿದರು. ಮೃಗಶೃಂಗನು ತಾನು ಮೆಚ್ಚಿದ ಸುಶೀಲಳನ್ನು ಮಾತ್ರ ಮದುವೆಯಾಗುವುದಾಗಿ ತನ್ನ ಮನೋನಿಶ್ಚಯವನ್ನು ತಂದೆ ತಾಯಿಗಳಿಗೆ ತಿಳಿಸಿದಾಗ ಮಗನ ಇಷ್ಟದ ಪ್ರಕಾರವೇ ಒಂದು ಒಳ್ಳೆಯ ಶುಭ ಮುಹೂರ್ತದಲ್ಲಿ ಮೃಗಶೃಂಗನಿಗೂ ಸುಶೀಲಳಿಗೂ ಅತಿ ವಿಜೃಂಭಣೆಯಿಂದ ವಿವಾಹ ಕಾರ್ಯವನ್ನು ನೆರವೇರಿಸಿದರು. ಸುಶೀಲೆಯ ಇಬ್ಬರು ಸ್ನೇಹಿತರು ಮೃಗಶೃಂಗನನ್ನು ನೋಡಿ, ಆರ್ಯ, ನಮ್ಮ ಗೆಳತಿಯಾದ ಸುಶೀಲೆಯನ್ನು ವಿವಾಹವಾದಂತೆಯೇ ನಮ್ಮಿಬ್ಬರನ್ನೂ ಈ ಶುಭ ಲಗ್ನದಲ್ಲಿಯೇ ವಿವಾಹವಾಗುವಂತೆ ಕೋರಿದರು. ಮೃಗಶೃಂಗನು ಆಶ್ಚರ್ಯಚಕಿತನಾಗಿ ಅದೇಗೆ ಸಾಧ್ಯ ಎಂದ ಪ್ರಶ್ನಿಸಿದಾಗ ಸುಶೀಲಳನ್ನು ವಿವಾಹವಾದಂತೆಯೇ ನಮ್ಮನ್ನು ಸಹ ಮದುವೆಯಾಗು ಎಂದು ಆ ಯುವತಿಯರು ಹಠ ಹಿಡಿದರು. ಆದರೆ ಪುರುಷನಿಗೆ ಏಕಪತ್ನಿತ್ವ ಧರ್ಮವೇ ಹೊರತು ಮೂವರಲ್ಲವಲ್ಲ ಎಂದು ಮೃಗಶೃಂಗನು ಸಂದೇಹಿಸಿದಾಗ, ಇಬ್ಬರು ಮೂವರು ಕನ್ಯೆಯರನ್ನು ವಿವಾಹವಾಗುವುದಕ್ಕೆ ಶಾಸ್ತ್ರಗಳ ಸಮ್ಮತಿ ಇದೆಯಲ್ಲ. ದಶರಥನಿಗೆ ಮೂವರು ಪತ್ನಿಯರು, ಶ್ರೀಕೃಷ್ಣನಿಗೆ ಅಷ್ಟಪತ್ನಿಯರು, ಪರಮೇಶ್ವರನಿಗೆ ಗಂಗೆ ಗೌರಿ ಇಬ್ಬರಲ್ಲವೇ? ಅವರಿಗಿಲ್ಲದ ಅಭ್ಯಂತರ ನಿನಗಿದೆಯೇ ಎಂದು ಪ್ರಶ್ನಿಸಿ ಆ ಯುವತಿಯರು ಆತನನ್ನು ಸುತ್ತುವರೆದರು. ಮೃಗಶೃಂಗನು ಯಾವುದೇ ಉತ್ತರವನ್ನು ಹೇಳಲಾರದೆ ಹೋದನು. ಮದುವೆಯ ಸಂಭ್ರಮವನ್ನು ನೋಡಲು ಬಂದ ಅನೇಕ ಮುನಿಗಳು ಕೂಡ, ಮೃಗಶೃಂಗ, ಆಕ್ಷೇಪಿಸಬೇಡ, ಆ ಇಬ್ಬರು ಯುವತಿಯರ ಅಭೀಷ್ಟವನ್ನು ನೆರವೇರಿಸು. ಅವರು ದುಃಖಪಟ್ಟಲ್ಲಿ ನಿನಗೆ ಶುಭವಾಗುವುದಿಲ್ಲ. ಆದರೂ ಇಂಥ ಘಟನೆಗಳು ಅನೇಕ ನಡೆದಿವೆ ಎಂದು ಹೇಳಿದರು. ಹಿರಿಯರೆಲ್ಲರ ಅಭಿಮತದಂತೆ ಮೃಗಶೃಂಗನು ಆ ಇಬ್ಬರು ಯುವತಿಯರನ್ನು ವಿವಾಹ ಮಾಡಿಕೊಂಡನು. ಈ ರೀತಿಯಾಗಿ ಮೃಗಶೃಂಗನ ವೃತ್ತಾಂತವನ್ನು ದಿಲೀಪನಿಗೆ ವಿವರಿಸಿದಾಗ ಆತ, ಮಹರ್ಷಿ, ವಿವಾಹದಲ್ಲಿ ಎಷ್ಟು ವಿಧ? ಅವುಗಳ ವಿವರವನ್ನು ತಿಳಿಸಿ, ನನ್ನ ಸಂದೇಹವನ್ನು ನಿವೃತ್ತಿಗೊಳಿಸಿ ಎಂದು ಪ್ರಾರ್ಥಿಸಿದನು. ವಸಿಷ್ಠ ಮಹರ್ಷಿಗಳು, ರಾಜ, ವಿವಾಹದ ವಿಧಗಳು, ಅವುಗಳ ವಿವರಗಳನ್ನು ಹೇಳುತ್ತೇನೆ, ಸಾವಧಾನ ಚಿತ್ತನಾಗಿ ಕೇಳು. ಬ್ರಾಹ್ಮಣ ಕನ್ಯೆಯನ್ನು ಸುಂದರವಾಗಿ ಅಲಂಕರಿಸಿ ವರನನ್ನು ಕರೆಸಿ ಮಾಡುವ ವಿವಾಹಕ್ಕೆ ಬ್ರಾಹ್ಮ್ಯ ಎಂದು ಹೆಸರು. ಯಜ್ಞಾಚರಣೆಯ ಅರ್ಹತೆಗಾಗಿ ವಧುವನ್ನು ಕೊಟ್ಟು ಮಾಡುವ ವಿವಾಹಕ್ಕೆ ದೈವವೆಂದು ಹೆಸರು. ವರನಿಂದ ಎರಡು ಗೋವುಗಳನ್ನು ತೆಗೆದುಕೊಂಡು ಆತನಿಗೆ ಮದುಮಗಳನ್ನು ಕೊಟ್ಟು ಮಾಡುವ ವಿವಾಹಕ್ಕೆ ಆರ್ಷವೆನ್ನುತ್ತಾರೆ.
ಧರ್ಮಕ್ಕಾಗಿ ದಂಪತಿಗಳು ಬದ್ಧರಾಗಿದ್ದು ಆಶೀರ್ವಾದ ಮಾಡಿದ ವಿವಾಹಕ್ಕೆ ಪ್ರಾಜಾಪತ್ಯವೆಂದು ಹೆಸರು. ಧನ ಪಡೆದು ವಧುವನ್ನು ಕೊಟ್ಟು ವಿವಾಹ ಮಾಡುವುದಕ್ಕೆ ಅಸುರವೆಂದು ಹೆಸರು. ಒಬ್ಬರನ್ನೊಬ್ಬರು ಪರಸ್ಪರ ಪ್ರೀತಿಸಿ ಅವರಾಗಿಯೇ ಮಾಡಿಕೊಳ್ಳುವ ವಿವಾಹಕ್ಕೆ ಗಾಂಧರ್ವವೆಂದು ಹೆಸರು. ವರನು ಕನ್ಯೆಯನ್ನು ಬಲಾತ್ಕಾರದಿಂದ ವಿವಾಹವಾಗುವುದನ್ನು ರಾಕ್ಷಸವೆನ್ನುತ್ತಾರೆ. ವಂಚಿಸಿ ಅಂದರೆ ಮರಳು ಮಾತುಗಳಿಂದ ನಂಬಿಸಿ ವಿವಾಹ ಮಾಡಿಕೊಳ್ಳುವುದಕ್ಕೆ ಪೈಶಾಚಿಕವೆಂದು ಹೆಸರು. ಈ 8 ವಿಧಗಳು ವಿವಾಹ ಸಂಬಂಧವಾದ ಹೆಸರುಗಳು. ಇನ್ನು ಗೃಹಸ್ಥಾಶ್ರಮ ಧರ್ಮವನ್ನು ವಿವರಿಸುತ್ತೇನೆ ಕೇಳು. ಗೃಹಸ್ಥಾಶ್ರಮ ಧರ್ಮಗಳು. ಉತ್ತಮ ವರ್ತನೆಯಿಂದ ಇಹ ಪರವನ್ನು ಸಾಧಿಸಬೇಕೆಂದುಕೊಂಡಲ್ಲಿ ಗೃಹಸ್ಥಾಶ್ರಮವೊಂದೇ ಸರಿಯಾದ ಮಾರ್ಗ. ಪತಿ ಪತ್ನಿಯರು ಪರಸ್ಪರ ಅನುಕೂಲಕರವಾಗಿ ನಡೆದುಕೊಳ್ಳುವುದು, ಇರುವುದರಲ್ಲೇ ಸಂತೃಪ್ತಿ ಹೊಂದುವುದು, ದೈವಭಕ್ತಿಯಿಂದ ವರ್ತಿಸುವುದು, ಅತಿಥಿ ಸತ್ಕಾರವನ್ನು ಮಾಡುವುದು ಇತ್ಯಾದಿ ಸದ್ಗುಣಗಳಿಂದ ನಡೆದುಕೊಳ್ಳುವವರೇ ಸದ್ಗೃಹಸ್ಥರೆನ್ನಲ್ಪಡುತ್ತಾರೆ. ವ್ರತ ನೇಮಗಳನ್ನು ಆಚರಿಸುವುದು, ಹಬ್ಬ ಹರಿದಿನಗಳಲ್ಲಿ ಉಪವಾಸವಿರುವುದು, ಕಾರ್ತಿಕ ಮಾಘ ಮಾಸಗಳಲ್ಲಿ ನದಿ ಸ್ನಾನ ಮಾಡಿ ಅತ್ಯಂತ ನಿಷ್ಠೆಯಿಂದ ಶಿವಕೇಶವರನ್ನು ಸ್ಮರಿಸುವುದು ಇತ್ಯಾದಿ ಕಾರ್ಯಗಳನ್ನು ಆಚರಿಸುವವರಿಗೆ ಉತ್ತಮ ತೇಜಸ್ಸು ಉಂಟಾಗುತ್ತದೆ. ಪ್ರಾತಃ ಕಾಲದಲ್ಲಿ ನಿದ್ರೆಯಿಂದೆದ್ದಾಗ ಭಗವಂತನನ್ನು ಸ್ಮರಿಸುತ್ತಾ ಏಳುವುದು, ಕಾಲಕೃತ್ಯಗಳನ್ನು ಪೂರೈಸಿಕೊಂಡು ಸ್ನಾನ ಮಾಡಿ ನಿಷ್ಠೆಯಿಂದ ಭಗವಂತನ ಪೂಜೆಯನ್ನು ಮಾಡಬೇಕು. ತನ್ನ ಶಕ್ತ್ಯಾನುಸಾರ ದಾನ ಧರ್ಮಗಳನ್ನು ಮಾಡಿದಲ್ಲಿ ಉತ್ತಮ ಫಲ ಉಂಟಾಗುವುದು. ಆದ್ದರಿಂದ ಪ್ರತಿ ಮನುಷ್ಯನು ಇಹಲೋಕ ಸುಖಗಳನ್ನೇ ಅಲ್ಲದೆ ಪರಲೋಕವನ್ನು ಕುರಿತು ಕೂಡ ಆಲೋಚಿಸಬೇಕು. ಪತಿವ್ರತ ಲಕ್ಷಣಗಳು. ಪುರುಷನು ತನಗೆ ಸದ್ಗತಿ ಉಂಟಾಗುವ ಸಲುವಾಗಿ ಅನೇಕ ಶ್ರೇಷ್ಠ ಕಾರ್ಯಗಳನ್ನು ಮಾಡಿದರೂ ಉತ್ತಮ ಫಲಗಳನ್ನು ಪಡೆಯಲಾರದೆ ಹೋಗುತ್ತಿದ್ದಾನೆ. ಹಾಗೆಯೇ ಪ್ರತಿ ಸ್ತ್ರೀ ತನ್ನ ಪತಿಯನ್ನು ದೈವವಾಗಿ ಭಾವಿಸಿ ಮನಃಪೂರ್ವಕವಾಗಿ ಆರಾಧಿಸಬೇಕು. ತನ್ನ ಪತಿಯಲ್ಲಿನ ಒಳ್ಳೆಯ ಗುಣಗಳನ್ನು ಸ್ವೀಕರಿಸಬೇಕೇ ಹೊರತು ಅಂದ ಆಕಾರಗಳನ್ನು ನೋಡಿ ಮರುಳಾಗುವುದಲ್ಲ. ಹಾಗೆಯೇ ಪುರುಷರು ಸ್ತ್ರೀಯರ ಅಂದವನ್ನು ನೋಡದೆ ಶೀಲ ಗುಣಗಳನ್ನು ಗಣನೆಗೆ ತೆಗೆದುಕೊಂಡು ಪ್ರೀತಿಯಿಂದ ಆದರಿಸಬೇಕು. ಆ ರೀತಿಯಾಗಿ ಸ್ತ್ರೀ ಪುರುಷರಿಬ್ಬರು ಅನ್ಯೋನ್ಯ ಅನುರಾಗಗಳಿಂದ ಕೂಡಿ ಸಂಸಾರ ಮಾಡಿದಲ್ಲಿ ಆ ಸಂಸಾರ ತುಂಬ ಚೆನ್ನಾಗಿರುತ್ತದೆ. ಉತ್ತಮ ಸ್ತ್ರೀ ತನ್ನ ಪತಿಯನ್ನು ಯಾವ ರೀತಿ ಪ್ರೀತಿಯಿಂದ ಸೇವಿಸುತ್ತಾಳೋ ಆ ರೀತಿಯಾಗಿಯೇ ಅತ್ತೆ ಮಾವಂದಿರ ಸೇವೆಯನ್ನು ಕೂಡ ಅಷ್ಟೇ ಶ್ರದ್ಧಾಭಕ್ತಿಗಳಿಂದ ಮಾಡಿದರೆ ಅಂತಹ ಸ್ತ್ರೀಗೆ ಸದ್ಗತಿ ಉಂಟಾಗುತ್ತದೆ. ಪತ್ನಿ ತನ್ನ ಪತಿಯ ಆಲೋಚನೆಯಲ್ಲಿ ಮಂತ್ರಿಯಂತೆ ಸಲಹೆ ನೀಡಬೇಕು. ಕೆಲಸ ಕಾರ್ಯಗಳಲ್ಲಿ ದಾಸಿಯಂತೆ ನಡೆದುಕೊಳ್ಳಬೇಕು. ತಾಯಿ ತನ್ನ ಮಗನಿಗೆ ಎಷ್ಟು ಆಪ್ಯಾಯತೆಯಿಂದ ಅನ್ನವಿಕ್ಕುತ್ತಾಳೋ ಆ ರೀತಿಯಾಗಿ ಪತಿಗೆ ಭೋಜನ ಬಡಿಸಬೇಕು. ಶಯನ ಮಂದಿರದಲ್ಲಿ ಪತಿಗೆ ಬೇಕಾದ ಆನಂದವನ್ನು ಉಂಟು ಮಾಡಬೇಕು. ರೂಪದಲ್ಲಿ ಲಕ್ಷ್ಮಿಯನ್ನು ಹೋಲಿರಬೇಕು. ಸಹನೆ ವಹಿಸುವುದರಲ್ಲಿ ಭೂದೇವಿಯನ್ನು ಹೋಲಿರಬೇಕು. ಈ ರೀತಿಯಾಗಿ ಯಾವ ಸ್ತ್ರೀ ನಡೆದುಕೊಳ್ಳುವಳೋ ಆಕೆಯೇ ಉತ್ತಮ ಸ್ತ್ರೀ ಎಂದು ಪರಿಗಣಿಸಲ್ಪಡುತ್ತಾಳೆ. ಸ್ತ್ರೀ ಬಹಿಷ್ಠೆಯಾದ 4 ದಿನ ಯಾವ ಕೆಲಸ ಮಾಡಬಾರದು, ಹೆಚ್ಚು ಮಾತನಾಡಬಾರದು, ಯಾರನ್ನೂ ಮುಟ್ಟಿಕೊಳ್ಳಬಾರದು. ಆ 4 ದಿನ ವಿಶ್ರಾಂತಿಯನ್ನು ತೆಗೆದುಕೊಳ್ಳಬೇಕು. ನಾಲ್ಕನೇ ದಿನ ಸೂರ್ಯೋದಯಕ್ಕೆ ಮುಂಚಿತವಾಗಿ ತಲೆ ಸ್ನಾನ ಮಾಡಿ ಶುಭ್ರ ವಸ್ತ್ರ ಧರಿಸಿ ಪತಿಯ ಪಾದಗಳಿಗೆ ನಮಸ್ಕರಿಸಿ ಸೂರ್ಯ ಭಗವಂತನಿಗೆ ನಮಸ್ಕಾರ ಮಾಡಿ ತಮ್ಮ ಇಷ್ಟ ದೇವತೆಗಳನ್ನು ಪೂಜಿಸಬೇಕು. ಯಾವುದೇ ಸಮಯದಲ್ಲಾದರೂ ಪತಿ ಸೇವಿಸದೆ ತಾನು ಭುಂಜಿಸಬಾರದು. ಇಂಥ ಲಕ್ಷಣಗಳುಳ್ಳ ಆ ಮೂವರು ಕನ್ಯೆಯರನ್ನು ಮೃಗಶೃಂಗನು ವಿವಾಹ ಮಾಡಿಕೊಂಡು ಆನಂದದಿಂದ ಗೃಹಸ್ಥಾಶ್ರಮವನ್ನು ಆಚರಿಸುತ್ತಿದ್ದನು. ಮೃಕಂಡು ಜನನ. ಉತ್ತಮ ಲಕ್ಷಣಗಳಿರುವ ಸ್ತ್ರೀಯರನ್ನು ವಿವಾಹವಾದೆನೆಂದು ಮೃಗಶೃಂಗನು ಆನಂದಗೊಂಡನು. ಆ ಮೂವರು ಸ್ತ್ರೀಯರೊಂದಿಗೆ ಸಂಸಾರ ಮಾಡುತ್ತಿದ್ದನು. ಹಾಗೆ ಸ್ವಲ್ಪ ಕಾಲ ಕಳೆದ ಬಳಿಕ ಸುಶೀಲಾ ಎಂಬ ಪತ್ನಿ ಗರ್ಭಧರಿಸಿ ಶುಭಲಗ್ನದಲ್ಲಿ ಪುತ್ರರತ್ನನಿಗೆ ಜನ್ಮ ನೀಡಿದಳು. ತನಗಿಂತಲೂ ತನ್ನ ಮಗ ಎಲ್ಲ ವಿದ್ಯೆಗಳಲ್ಲೂ ಪರಿಣಿತನಾಗಬೇಕೆಂಬ ಆಸೆ ಉಳ್ಳವನಾಗಿ ಮೃಗಶೃಂಗನು ಶಿಶುವಿನ ಜಾತಕರ್ಮಗಳನ್ನು ನಡೆಸಿ ಮೃಕಂಡು ಎಂದು ನಾಮಕರಣ ಮಾಡಿದನು. ಮೃಕಂಡು ದಿನೇ ದಿನೇ ಪ್ರವರ್ಧಮಾನನಾಗಿ ತಂದೆ ತಾಯಿ, ಬಂಧು ಜನ ಹಾಗೂ ಹಿರಿಯರ ಬಗ್ಗೆ ಭಯ ಭಕ್ತಿ ಉಳ್ಳವನಾಗಿ ಬೆಳೆಯುತ್ತಿದ್ದನು. 5 ವರ್ಷ ತುಂಬಿತು. ಮೃಗಶೃಂಗನು ಮೃಕಂಡುವಿಗೆ ಉಪನಯನ ಮಾಡಿ ವಿದ್ಯಾಭ್ಯಾಸಕ್ಕಾಗಿ ಗುರುಕುಲಕ್ಕೆ ಕಳುಹಿಸಿದನು. ಗುರುಕುಲದಲ್ಲಿ ಮೃಕಂಡು ಗುರುಗಳು ಹೇಳಿದ ಸಕಲ ಶಾಸ್ತ್ರಗಳನ್ನು ಕಲಿಯುತ್ತಾ ಸಕಲ ಲಕ್ಷಣಯುತನಾಗಿ ಗುರುಗಳ ಮನ್ನಣೆಯನ್ನು ಮೆಚ್ಚುಗೆಯನ್ನು ಪಡೆಯುತ್ತಾ ಯುಕ್ತ ವಯಸ್ಸಿಗೆ ಬರೋವರೆಗೂ ವ್ಯಾಸಂಗ ಮಾಡಿ ಸಕಲ ಶಾಸ್ತ್ರಗಳಲ್ಲೂ ಪಾಂಡಿತ್ಯವನ್ನು ಗಳಿಸಿದನು. ಮೃಕಂಡನು ವಿದ್ಯಾಭ್ಯಾಸವನ್ನು ಪೂರೈಸಿಕೊಂಡು ತಂದೆ ತಾಯಿಯ ಬಳಿಗೆ ಬಂದನು. ಸ್ವಲ್ಪ ಕಾಲಕ್ಕೆ ಮರುದ್ವತಿ ಎಂಬ ವಧುವಿನೊಂದಿಗೆ ವಿವಾಹ ನಡೆಯಿತು. ಅಂದಿನಿಂದ ಮೃಕಂಡನು ಗೃಹಸ್ಥಾಶ್ರಮವನ್ನು ಸ್ವೀಕರಿಸಿದನು. ಮೃಗಶೃಂಗನ ಮತ್ತಿಬ್ಬರು ಪತ್ನಿಯರಿಗೂ ಕೂಡ ಪುತ್ರರು ಜನಿಸಿದ್ದರಿಂದ ಅವರಿಗೂ ಸಹ ಎಲ್ಲ ವಿದ್ಯೆಗಳನ್ನು ಕಲಿಸಿ ಪ್ರಾಪ್ತ ವಯಸ್ಕರಾದ ನಂತರ ವಿವಾಹ ಮಾಡಿದನು. ಎಲ್ಲರೂ ಮಾಘಮಾಸದಲ್ಲಿ ಸ್ನಾನಾದಿಗಳು, ಜಪತಪಗಳು, ದಾನ ಧರ್ಮಗಳನ್ನು ನಿಷ್ಠೆಯಿಂದ ಮಾಡುವಂತೆ ಪ್ರೋತ್ಸಾಹಿಸುತ್ತಿದ್ದನು. ತಾನು ಆಚರಿಸಿದ ಮಾಘಮಾಸ ವ್ರತ ಫಲ ಪ್ರಭಾವದಿಂದಲೇ ಸಂಸಾರದಲ್ಲಿ ಯಾವುದೇ ತೊಡಕಿಲ್ಲದೆ ಇರುವುದೇ ಅಲ್ಲದೆ ಮೃಗಶೃಂಗನಿಗೆ ಮೊಮ್ಮಕ್ಕಳೂ ಆದರು. ಆ ಆನಂದದಲ್ಲಿ ತನ್ನ ವಂಶವೃಕ್ಷ ಶಾಖೋಪಶಾಖೆಯಾಗುತ್ತಿರುವುದನ್ನು ಕಂಡು ಸಂತೋಷಪಡುತ್ತಾ ತನಗಿನ್ಯಾವುದೇ ಆಸೆಯೂ ಇಲ್ಲದೆ ಇದ್ದುದರಿಂದ ಭಗವಂತನ ಸಾನ್ನಿಧ್ಯ ಸೇರಬೇಕೆಂದು ಸಂಕಲ್ಪಿಸಿ ತಪಸ್ಸನ್ನಾಚರಿಸಲು ಕಾಡಿಗೆ ಹೋಗಿ ತನ್ನ ತಪೋಬಲದಿಂದ ಶ್ರೀ ಮಹಾವಿಷ್ಣುವನ್ನು ಒಲಿಸಿಕೊಂಡು ನಾರಾಯಣನ ಕೃಪೆಗೆ ಪಾತ್ರನಾಗಿ ವೈಕುಂಠ ಸೇರಿದನು. ಕೇಳಿದೆಯಾ ಭೂಪಾಲ, ಮೃಗಶೃಂಗನು ತಾನು ಆಚರಿಸಿದ ಮಾಘಮಾಸ ವ್ರತ ಫಲದಿಂದ ಪುತ್ರ ಪೌತ್ರಾದಿಗಳನ್ನು ಪಡೆದುದೇ ಅಲ್ಲದೆ ಶ್ರೀಮನ್ನಾರಾಯಣನ ಸಾನ್ನಿಧ್ಯಕ್ಕೆ ಸಶರೀರವಾಗಿ ವೈಕುಂಠಕ್ಕೆ ಹೋದನು. ಇನ್ನು ಆತನ ಜ್ಯೇಷ್ಠ ಪುತ್ರನಾದ ಮೃಕಂಡುವಿನ ವೃತ್ತಾಂತವನ್ನು ಹೇಳುತ್ತೇನೆ ಕೇಳು ಎಂದು ವಸಿಷ್ಠ ಮಹರ್ಷಿಗಳು ದಿಲೀಪ ಮಹಾರಾಜನಿಗೆ ಹೀಗೆ ಹೇಳತೊಡಗಿದರು. ಮೃಗಶೃಂಗನು ಕಾಡಿಗೆ ಹೊರಟು ಹೋದ ಮೇಲೆ ಅಂದಿನಿಂದ ಜ್ಯೇಷ್ಠ ಪುತ್ರನಾದ ಮೃಕಂಡನು ಸಂಸಾರ ಜವಾಬ್ದಾರಿಯನ್ನು ಹೊತ್ತು ಮನೆಯಲ್ಲಿ ಯಾವುದೇ ಕುಂದು ಕೊರತೆ ಇಲ್ಲದಂತೆ ನೋಡಿಕೊಳ್ಳುತ್ತಿದ್ದನು. ಆದರೂ ಅವನಲ್ಲಿ ಒಂದು ಚಿಂತೆ ಕಾಡುತ್ತಿತ್ತು. ಅದೇನೆಂದರೆ ತಾನು ವಿವಾಹವಾಗಿ ಬಹಳ ವರ್ಷಗಳೇ ಕಳೆದರೂ ಸಂತಾನವಾಗದಿರುವುದು. ಅದರಿಂದಾಗಿ ಆತ ಒಳಗೊಳಗೆ ಕೊರಗುತ್ತಿದ್ದನು. ಆತ ಒಂದು ದಿನ ಹೀಗೆಂದುಕೊಂಡನು.
ಕಾಶಿ ಪುಣ್ಯಕ್ಷೇತ್ರ ಸದಾಶಿವನ ಪ್ರತ್ಯಕ್ಷ ನಿಲಯ. ಅಂತಹ ವಾರಣಾಸಿಯನ್ನು ನೋಡಿದ ಮಾತ್ರಕ್ಕೆ ಸಕಲ ಪಾಪಗಳು ನಿವಾರಣೆಯಾಗುವುದಲ್ಲದೆ ಮನಸ್ಸಿನ ಅಭೀಷ್ಟಗಳು ಈಡೇರುವುವು. ಅನೇಕ ಜನ ಕಾಶಿ ವಿಶ್ವನಾಥನ ದರ್ಶನ ಮಾಡಿ ತಮ್ಮೆಲ್ಲ ಕೋರಿಕೆಗಳನ್ನು ಈಡೇರಿಸಿಕೊಂಡಿರುವವರು. ಆದ್ದರಿಂದ ನಾನು ಸಹ ನನ್ನ ಸಂಸಾರ ಸಮೇತ ಕಾಶಿಗೆ ಹೋಗುತ್ತೇನೆ ಎಂದು ಮನದಲ್ಲಿ ನಿಶ್ಚಯಿಸಿಕೊಂಡು ಪ್ರಯಾಣಕ್ಕೆ ಸಿದ್ಧತೆಗಳನ್ನು ಮಾಡಿಕೊಂಡು ಹೊರಟನು. ಮಾರ್ಗ ಮಧ್ಯದಲ್ಲಿ ಅನೇಕ ಕ್ರೂರ ಮೃಗಗಳ ಹಿಡಿತದಿಂದ, ಕ್ರಿಮಿಕೀಟಗಳ ಅಪಾಯದಿಂದ, ತೀವ್ರ ಕಷ್ಟಗಳಿಂದ ಪಾರಾಗಿ ಕುಟುಂಬ ಸಮೇತನಾಗಿ ಕಾಶಿ ಕ್ಷೇತ್ರವನ್ನು ಸೇರಿದರು. ಕಾಶಿ ಪಟ್ಟಣಕ್ಕೆ ಸೇರಿಕೊಂಡಂತಿರುವ ಗಂಗಾನದಿ ತನ್ನ ವಿಶಾಲ ಬಾಹುಗಳನ್ನು ಚಾಚಿ ಪ್ರಶಾಂತವಾಗಿ ಹರಿಯುತ್ತಿದೆ. ಮೃಕಂಡನು ಪರಿವಾರ ಸಮೇತನಾಗಿ ಪ್ರಸಿದ್ಧಿಗೊಂಡ ಮಣಿಕರ್ಣಿಕಾ ತಟದಲ್ಲಿ ಕಾಲಕೃತ್ಯ ಸ್ನಾನಾದಿ ವಿಧಿಗಳನ್ನು ಪೂರೈಸಿಕೊಂಡು ವಿಶ್ವನಾಥನ ಮಂದಿರಕ್ಕೆ ಹೋದನು. ಆಲಯದೊಳಗೆ ಪ್ರವೇಶಿಸಿದೊಡನೆ ಮೃಕಂಡನಿಗೆ ಎಲ್ಲಿಲ್ಲದ ಆನಂದ ಉಂಟಾಯಿತು. ತನ್ನ ಜನ್ಮ ಸಾರ್ಥಕವಾಯಿತೆಂದು ತಾನು ಕೈಲಾಸದಲ್ಲಿರುವಂತೆ ಭಾವಿಸಿ ವಿಶ್ವೇಶ್ವರನನ್ನು ಭಕ್ತಿ ಶ್ರದ್ಧೆಯಿಂದ ಪ್ರಾರ್ಥಿಸಿದನು. ಈ ರೀತಿಯಾಗಿ ಸಕುಟುಂಬನಾಗಿ ಕಾಶಿ ವಿಶ್ವೇಶ್ವರನ ಧ್ಯಾನ ಮಾಡಿ ಒಂದು ಲಿಂಗವನ್ನು ಪ್ರತಿಷ್ಠಾಪಿಸಿ ಅದನ್ನು ಮೃಕಂಡೇಶ್ವರ ಮಹಾಲಿಂಗವೆಂದು ನಾಮಕರಣ ಮಾಡಿ ಅದಕ್ಕೆ ಎದುರಾಗಿ ತನ್ನ ಪತ್ನಿಯ ಹೆಸರಿನಲ್ಲಿ ಮತ್ತೊಂದು ಲಿಂಗವನ್ನು ಪ್ರತಿಷ್ಠಾಪಿಸಿದನು. ಆ ರೀತಿಯಾಗಿ ಒಂದು ವರ್ಷ ಕಾಲ ವಿಶ್ವೇಶ್ವರನ ಸನ್ನಿಧಿಯಲ್ಲಿ ಕಳೆಯಲು ನಿರ್ಧರಿಸಿದನು. ಒಂದು ದಿನ ಮೃಕಂಡನ ಮೂವರು ಮಾತೆಯರು ಪವಿತ್ರ ನದಿ ಸ್ನಾನವನ್ನಾಚರಿಸಿ ವಿಶ್ವೇಶ್ವರನನ್ನು ಪೂಜಿಸುತ್ತಿದ್ದಾಗ ತಕ್ಷಣ ಪ್ರಜ್ಞೆ ತಪ್ಪಿ ಪ್ರಾಣ ಬಿಟ್ಟರು. ಮೃಕಂಡನು ತುಂಬ ದುಃಖಿಸಿದನು. ವಿಧಿಯನ್ನು ಯಾರಿಂದ ತಾನೇ ತಪ್ಪಿಸಲು ಸಾಧ್ಯ? ಆದರೂ ವಿಶ್ವೇಶ್ವರನ ಧ್ಯಾನ ಮಾಡುತ್ತಲೇ ಪ್ರಾಣ ಬಿಟ್ಟರು. ಗತಿಸಿದ ಮೂವರು ಮಾತೆಯರಿಗೆ ಮೃಕಂಡನು ಯಥಾವಿಧಿಯಾಗಿ ದಹನ ಸಂಸ್ಕಾರ ಮಾಡಿ ಮಾತೃ ಋಣವನ್ನು ತೀರಿಸಿಕೊಂಡನು. ಮೃಕಂಡನಿಗೆ ಬಹಳ ಕಾಲದವರೆಗೆ ಸಂತಾನವಾಗದೇ ಇದ್ದುದರಿಂದ ಕಾಶಿ ಕ್ಷೇತ್ರಕ್ಕೆ ಬಂದನಲ್ಲದೆ ಸಂತಾನಕ್ಕಾಗಿ ಪತ್ನಿ ಸಮೇತನಾಗಿ ವಿಶ್ವನಾಥನನ್ನು ಕುರಿತು ತಪಸ್ಸು ಮಾಡಿದನು. ಅನೇಕ ದಾನ ಧರ್ಮಗಳನ್ನು ಮಾಡಿದನು. ಆತನ ತಪಸ್ಸಿಗೆ ಮೆಚ್ಚಿ ಪಾರ್ವತಿ ಪರಮೇಶ್ವರರು ಪ್ರತ್ಯಕ್ಷರಾದರು. ಮೃಕಂಡನಿಗೆ ಆತನ ಸತಿ ಮರುದ್ವತಿಗೆ ಅಮಿತಾನಂದವಾಗಿ ಪರಮೇಶ್ವರನನ್ನು ಅನೇಕ ವಿಧಗಳಿಂದ ಸ್ತೋತ್ರ ಮಾಡಲು ಪರಮೇಶ್ವರನು, ಮಹಾಮುನಿಯೇ, ನಿನ್ನ ಭಕ್ತಿಗೆ ಮೆಚ್ಚಿದೇನು. ನೀನು ಮಾಡಿದ ತಪಸ್ಸು ನಮಗೆ ಬಹಳ ಪ್ರಿಯವಾಗಿದೆ. ನಿನ್ನ ನಿಷ್ಕಲ್ಮಶ ಭಕ್ತಿಗೆ ಮೆಚ್ಚಿ ನಿನ್ನ ಕೋರಿಕೆಗಳನ್ನು ಈಡೇರಿಸಲು ಬಂದಿದ್ದೇನೆ. ಆದ್ದರಿಂದ ನಿನ್ನ ಅಭೀಷ್ಟವು ಏನೆಂದು ಹೇಳು ಎಂದು ಕೇಳಿದನು. ಆಗ ಮೃಕಂಡನು ನಮಸ್ಕಾರ ಮಾಡಿ, ಓ ತಂದೆಯೇ, ಮಹಾದೇವ, ತಾಯಿ ಅನ್ನಪೂರ್ಣೆ, ಇದೋ ನಿಮಗೆ ನನ್ನ ನಮಸ್ಕಾರಗಳು. ಲೋಕರಕ್ಷಕ, ನಿನ್ನ ದಯೆಯಿಂದ ನನಗೆ ಸಕಲ ಲಕ್ಷಣಗಳುಳ್ಳವಳ, ಸುಂದರಳು, ಸುಶೀಲೆಯೂ ಆದ ಪತ್ನಿ ಲಭಿಸಿದ್ದರಿಂದ ನಾನು ನಿಮ್ಮನ್ನು ಧ್ಯಾನಿಸುತ್ತಾ ಆಕೆಯೊಂದಿಗೆ ಸಂಸಾರ ಸುಖವನ್ನು ಅನುಭವಿಸುತ್ತಿದ್ದೇನು. ಆದರೆ ಎಷ್ಟೇ ವರ್ಷಗಳಾದರೂ ನಮಗೆ ಸಂತಾನವಾಗದಿದ್ದುದರಿಂದ ನರಳಿ ಕೃಶವಾಗುತ್ತಿದ್ದೇವೆ. ಸಂತಾನವಿಲ್ಲದವರಿಗೆ ಉತ್ತಮ ಗತಿಗಳಿಲ್ಲವಲ್ಲ. ಆದ್ದರಿಂದ ನಮಗೆ ಪುತ್ರ ಸಂತಾನವನ್ನು ನೀಡು ಎಂದು ಬೇಡಿಕೊಳ್ಳುತ್ತಿದ್ದೇವೆ ಎಂದು ಪಾರ್ವತಿ ಪರಮೇಶ್ವರರನ್ನು ಪ್ರಾರ್ಥಿಸಿದನು. ಮೃಕಂಡನ ದೀನಾಲಾಪವನ್ನು ಆಲಿಸಿದ ತ್ರಿನೇತ್ರನು, ಮುನಿಯೋತ್ತಮ, ನಿನ್ನ ಅಭೀಷ್ಟ ನೆರವೇರುತ್ತದೆ. ಆದರೆ ನಿಯಮವೊಂದಿದೆ. ಅದೇನೆಂದರೆ ನೀನು ಬದುಕಿರುವವರೆಗೂ ವೈಧವ್ಯದಿಂದ ಇರುವ ಮಗಳು ಬೇಕೆ ಅಥವಾ ಅಲ್ಪಾಯುವಾದ ಪುತ್ರನು ಬೇಕೆ ಎಂದು ಪ್ರಶ್ನಿಸಿದನು. ಮೃಕಂಡನಿಗೆ ಆಶ್ಚರ್ಯವಾಯಿತು. ಪರಮೇಶ್ವರನ ಮಾತಿಗೆ ಚಿಂತೆಗೊಳಗಾಗಬೇಕಾಯಿತು. ಕ್ಷಣಕಾಲ ತಡೆದು, ಹೇ ಶಶಿಧರ, ನನ್ನನ್ನು ಪರೀಕ್ಷೆ ಮಾಡಲು ಎಣಿಸಿದೆಯಾ? ನನಗೆ ಜ್ಞಾನೋದಯವಾಯಿತು. ಆದಿ ಅಂತ್ಯಗಳವರೆಗೂ ನಿನ್ನ ಧ್ಯಾನವನ್ನೇ ಮಾಡುತ್ತಾ ನಿನ್ನನ್ನೇ ಸೇವಿಸುತ್ತಿರುವ ನನಗೆ ಏನು ಕೇಳಬೇಕೋ ತೋಚುತ್ತಿಲ್ಲ. ಆದರೂ ನಿರಂತರ ವೈಧವ್ಯದಿಂದ ಕೊರಗಿ ಕೃಶಿಸುವ ಮಗಳಿಗಿಂತ ಅಲ್ಪಾಯುವಾದ ಪುತ್ರನನ್ನೇ ಅನುಗ್ರಹಿಸು ಎಂದು ಬೇಡಿಕೊಂಡನು. ಹಾಗೆಯೇ ಆಗಲಿ, ತಥಾಸ್ತು ಎಂದು ವರವಿತ್ತು ತ್ರಿಶೂಲಧಾರಿ ಪಾರ್ವತಿ ಸಮೇತನಾಗಿ ಅಂತರ್ಧಾನನಾದನು. ಪರಮೇಶ್ವರ ಅನುಗ್ರಹದಿಂದ ಮೃಕಂಡನ ಪತ್ನಿ ಮರುದ್ವತಿ ಒಂದು ಶುಭ ಮುಹೂರ್ತದಲ್ಲಿ ಪುತ್ರನಿಗೆ ಜನ್ಮವಿತ್ತಳು. ಮೃಕಂಡನಿಗೆ ಪುತ್ರ ಸಂತಾನವಾಯಿತೆಂದು ಅನೇಕ ಮಂದಿ ಋಷಿ ಶ್ರೇಷ್ಠರೆಲ್ಲರೂ ಶಿಶುವನ್ನು ನೋಡಲು ಬಂದರು. ವ್ಯಾಸ ಮಹರ್ಷಿಗಳು ಕೂಡ ಬಂದು ಆ ಮಗುವಿಗೆ ಜಾತಕ ಕರ್ಮಗಳನ್ನು ನೆರವೇರಿಸಿ ಹೊರಟರು. ಓ ದಿಲೀಪ ಮಹಾರಾಜ, ಪರಮಪೂಜ್ಯನು ಋಷಿಶ್ರೇಷ್ಠನೂ ಆದ ಮೃಕಂಡನು ಪರಮೇಶ್ವರನನ್ನು ಮೆಚ್ಚಿಸಿ ಆತನ ದಯೆಗೆ ಪಾತ್ರನಾಗಿ ಪಡೆದ ಈ ಪುತ್ರನೇ ಪರಮ ಭಾಗವತೋತ್ತಮನಾದ ಮಾರ್ಕಂಡೇಯನು. ಇಲ್ಲಿಗೆ 10ನೇ ಅಧ್ಯಾಯ ಸಮಾಪ್ತವು.